ರೈತನ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸ ಮಾಡಿದಂಥ ಆಡಳಿತ ಮತ್ತು ವಿರೋಧ ಪಕ್ಷಗಳು, ಆಡಳಿತ ಪಕ್ಷ ಮಾಡಿದಂಥದ್ದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ದನೆ ಕಣ್ಣು ಮುಚ್ಚಿ ಕೂತಿದ್ದು, ಏನೋ ರಾಜಕೀಯ ದೊಂಬರಾಟದಲ್ಲಿ ತಮ್ಮ ತೆವಲು ತೀರಿಸ್ಕೊಳ್ಳೋಕ್ಕೋಸ್ಕರವಾಗಿ ಇವತ್ತು ಮುಡಾ ಹಗರಣ, ವಾಲ್ಮೀಕಿ ಹಗರಣ ಅಂತ ಹೇಳಿ ರೈತನ ಸಮಸ್ಯೆನ ಬದಿಗಿಟ್ಟು ತಮ್ಮ ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿ ಇದ್ದರೆ, ಈ ಸರ್ಕಾರಗಳು ನಿಜವಾಗೂ ಬದುಕಿದ್ರೆ, ಆಡಳಿತ ಪಕ್ಷ ಬದುಕಿದ್ರೆ, ಮೊದಲು ಒಂದು ನ್ಯಾಯಾಧೀಶರ ಸಮ್ಮುಖದಲ್ಲಿ ಇಂಡಿಪೆಂಡೆಂಟ್ ಬಾಡಿ ಮುಖಗಟ್ಟಲೆ ಹೆಚ್ಚಿಗೆ ಆಗ್ತಾ ಇದೆ. ರೈತಂದು ಎಲ್ಲೂ ಆದಾಯ ಡಬಲ್ ಆಗಿಲ್ಲ. ಯಾರ್ದು ಅಫಿಡವಿಟಲ್ಲಿ ನಮ್ದು ಯಾರ್ದು ಲೋಕಾಯುಕ್ತದಲ್ಲಿ ಕೇಸ್ ಇಲ್ಲ ರೈತರದ್ದು. ಲೋಕಾಯುಕ್ತ ಸಂಸ್ಥೆಯಲ್ಲಿ ತನಿಖೆ ಮಾಡ್ತಕ್ಕಂಥದ್ದು ರೈತರ ಮೇಲೆ ಯಾರ್ದು ಪ್ರಕರಣ ಇಲ್ಲ. ನಿಮ್ಗೆ ಎ ಸಿ ಬಿ ಮಾಡಿದ್ರಲ್ಲ, ಎ ಸಿ ಬಿ ಪ್ರಕರಣ ಇಲ್ಲ. ರೈತ ಯಾರು ಜೈಲ್ಗೆ ಹೋಗಿಲ್ಲ. ಆದರೆ ರಾಜಕಾರಣಿಗಳು, ಅಧಿಕಾರಿಗಳು ಜೈಲ್ಗೆ ಹೋಗ್ತಾ ಇದ್ದಾರೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ರೈತರು? ಮೂಡಾಗರಣದಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಾ? ವಾಲ್ಮೀಕಿಯಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಾ? ನೀವು ಅಯೋಗ್ಯ ಸರ್ಕಾರ ನಡೆಸ್ತಕ್ಕಂಥ ವ್ಯಕ್ತಿಗಳು ಯೋಗ್ಯ ರೀತಿ ಕಾನೂನುಗಳನ್ನ ಮಾಡದೇ ಇರೋದ್ರಿಂದ ರೈತ ಇವತ್ತು ಬೀದಿಗೆ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ತಕ್ಷಣ ಅದು ಬ್ಯಾಂಕಲ್ಲಿ ಸಾಲ ಕೇಳಕ್ಕೆ ಹೋದ್ರೆ ಸಿಬಿಲ್ ಸ್ಕೋರ್ ಕೇಳ್ತಾರೆ. ಬಂಡವಾಳಶಾಹಿಗಳಿಗೆ ಕೋಟಿ ಕೋಟಿ ಸಾಲವನ್ನು ಕೊಡ್ತಾ ಇದ್ದಾರೆ. ಅವ್ರು ಎತ್ಕೊಂಡು ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿ ವಾಸ ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ನಮ್ಮ ರೈತನ ಸಮಸ್ಯೆಯನ್ನ ಇಟ್ಕೊಂಡು ನೀವು ಪಾದಯಾತ್ರೆ ಮಾಡಿದ್ರೆ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ವಿ. ಆದರೆ ನೀವು ವೈಯಕ್ತಿಕ ರಾಜಕೀಯಕ್ಕಾಗಿ ಲಾಭಕ್ಕಾಗಿ ಮಾಡ್ತಕ್ಕಂಥ ಪಾದಯಾತ್ರೆಗೆ ಇಲ್ಲಿ ರೈತರು ಸಹಕಾರ ಕೊಡಲ್ಲ. ರೈತರು ಇದಕ್ಕೆ ಪಾದಯಾತ್ರೆಗೆ ಯಾವುದೇ ಬೆಂಬಲ ಇಲ್ಲ. ಮೊದಲು ರೈತನ ವಿಚಾರ ಇಟ್ಕೊಂಡು ಪಾದಯಾತ್ರೆ ಮಾಡಿದ್ರೆ ನಾವು ಒಪ್ತಾ ಇದ್ವಿ. ತಕ್ಷಣ ಏನು ಎರಡೂ ಸರ್ಕಾರ, ಆಡಳಿತ ಮತ್ತು ವಿರೋಧ ಪಕ್ಷಗಳು, ಕೇಂದ್ರದ ಅಥವಾ ರಾಜ್ಯದ ಒಂದು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಒಳಗೆ ಸಂಪೂರ್ಣ ತನಿಖೆ ಆದರೆ ಯಾರು ಭ್ರಷ್ಟರು, ಯಾರು ಕಳ್ಳರು ಅಂತದ್ದು ಗೊತ್ತಾಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಮಾತಾಡ್ತಾರೆ ಶಿವಕುಮಾರ್.